ದೌರ್ಜನ್ಯ ವಿಚಾರದಲ್ಲಿ ಮಾತಾಡೋ ಅಂತ ಯೂಟ್ಯೂಬ್ಗಳನ್ನ ಮುಚ್ಚಿಸ್ತಾ ಇದ್ದಾರೆ ಕಾನೂನು ಪ್ರಕಾರವಾಗಿ ನೋಟಿಸ್ಗಳನ್ನ ಕೊಡ್ತೀವಿ ಅನ್ನೋ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ ಇದ್ರ ಬಗ್ಗೆ ಏನ್ ಹೇಳೋಣ ಇದು ಒಬ್ಬ ಸಾಮಾನ್ಯ ಮನುಷ್ಯ ಮಾಡದೇ ಆಗಿದ್ರೆ ನಾನು ಅದನ್ನ ಒಪ್ಕೊಳ್ತಿದ್ದೆ ಈ ಬಲಿಷ್ಠರು ಈ ರೀತಿಯ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ ಅಂತಂದ್ರೆ ಅವರೊಳಗಡೆ ಇರುವಂತಹ ಒಂದು ವೀಕ್ನೆಸ್ ಒಂದು ಬಲಹೀನ ಮನಸ್ಥಿತಿಯನ್ನಷ್ಟೇ ಈ ಒಂದು ಪ್ರಕರಣ ತೋರಿಸುವಂಥದ್ದು ಅಂದ್ರೆ ತಮ್ಮ ವಿರುದ್ಧ ತಮ್ಮ ಬಗ್ಗೆ ಪ್ರತಿ ಸಲನೂ ಒಳ್ಳೇದೇ ಮಾತಾಡ್ಕೊಂಡು ಹೋಗ್ಬೇಕು ಅಂತ ನಾವು ಬಯಸೋದಿದೆಯಲ್ಲ ಕೆಲವ್ರು ಬಯಸ್ತಾರೆ ಮಾತಾಡೋದಾದ್ರೆ ನಮ್ಮ ಬಗ್ಗೆ ಒಳ್ಳೇದೇ ಮಾತಾಡ್ಬೇಕು ನಮ್ಮ ಬಗ್ಗೆ ಕೆಟ್ಟದ್ದು ಯಾರು ಮಾತಾಡಬಾರ್ದು ಕೆಟ್ಟದ್ದು ಮಾತಾಡಿದ್ರೆ ನನ್ ಬದುಕು ಹಾಳಾಗೋಗಿದೆ ಅಂತ ಅರ್ಥ ಅಂತ ತಿಳ್ಕೊಳ್ಳುತ್ತೆ ಈಗ ನಾವು ಸ್ಥಿತಪ್ರಜ್ಞರಾಗಿ ಇರ್ಬೇಕಾಗ್ತದೆ ನಾನೊಬ್ಬ ಮಾಮೂಲಿ ಮನುಷ್ಯನಾಗಿ ಬಹಳ ತಳಮಟ್ಟದ ಒಬ್ಬ ಹೋರಾಟಗಾರನಾಗಿ ಸಮಾಜ ಸೇವಕನಾಗಿ ನಾನು ಅರ್ಥ ಮಾಡ್ಕೊಂಡಿರೋದು ಮತ್ತೆ ನಾನು ಅನು ಏನು ಅಂತಂದ್ರೆ ಈಗ ನೀವೇ ಇವತ್ತು ನನ್ನ ಬಗ್ಗೆ ಒಳ್ಳೇದು ಮಾತಾಡ್ಬೋದು ನಿಮ್ಮ ಯೂಟ್ಯೂಬ್ ಮೂಲಕ ನನ್ನ ಬಗ್ಗೆ ನೀವು ಮಾತಾಡ್ಲೇಬಾರದು ಅಂತ ನಾನು ತಿಳ್ಕೊಳ್ಳೋದಿದೆಯಲ್ಲ ಅದು ನನ್ನ ಅವಿವೇಕ ಮತ್ತೆ ನನ್ನ ಬಲಹೀನತೆ ಅಂತಲೇ ನಾನು ತಿಳ್ಕೊಳ್ಳೋದು ಅದರಲ್ಲಿ ತುಂಬಾ ಮೇರು ವ್ಯಕ್ತಿತ್ವಗಳಿಗೆ ಇಡೀ ಪ್ರಪಂಚವನ್ನ ಎದುರಾಕೊಂಡು ಬದುಕುವಂತ ಶಕ್ತಿ ಇರಬೇಕು ಅಂದ್ರೆ ಈ ನೀತಿ ನಿಯಮ ಮೌಲ್ಯ ಎಲ್ಲದಕ್ಕೂ ಹೆದರುವಂತಹ ವ್ಯಕ್ತಿ ಹಿತಪ್ರಜ್ಞನಾಗಿರ್ಬೇಕಂತ ಅಂದ್ರೆ ಯೂಟ್ಯೂಬರ್ಗಳು ಮನ್ಸಿಗೆ ಬಂದಿದ್ದು ಹೇಳ್ಬೋದು ಹಾಗಲ್ಲ ಅದು ಯೂಟ್ಯೂಬರ್ಗಳಿಗೂ ಅನ್ವಯಿಸುತ್ತೆ ಮನ್ಸಿಗೆ ಬಂದಿದ್ನೆಲ್ಲ ಹೇಳ್ಲಿಕ್ಕೆಲ್ಲ ಸತ್ಯವನ್ನಷ್ಟೇ ಹೇಳಲಿಕ್ಕೆ ಯೂಟ್ಯೂಬರ್ಸ್ ಇರ್ಬೇಕು ಸತ್ಯ ಹೇಳಲಿಕ್ಕೆ ಮಾಧ್ಯಮಗಳಿರಬೇಕು ಇಲ್ಲಿ ಅವ್ರು ಸೇರಿ ಇವ್ರು ತಪ್ಪು ಅಂತೆಲ್ಲ ನಾನು ಹೇಳ್ತಿರೋದು ನಮ್ಮ ನಮ್ಮ ಕೆಲಸವನ್ನ ನಾವು ಅನುಶಾಸನ ಬದ್ಧವಾಗಿ ಸಂವಿಧಾನಾತ್ಮಕವಾಗಿ ನ್ಯಾಯಯುತವಾಗಿ ಧಾರ್ಮಿಕವಾಗಿ ಮೌಲ್ಯಿಕವಾಗಿ ನೈತಿಕವಾಗಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ನಮ್ಮ ಅಂತಸಾಕ್ಷಿ ಬದ್ಧವಾಗಿ ಅವರು ನ್ಯೂಸ್ ಮಾಡುವಂತ ವಿಚಾರದಲ್ಲಿ ಯೂಟ್ಯೂಬರ್ಗಳ ವಿರುದ್ಧ ಕಾನೂನು ಬದ್ಧವಾಗಿರಿ ಅದವರು ಅಲ್ಲಿ ಕಾನೂನು ಬದ್ಧವಾಗಿ ನೋಟಿಸ್ ಕೊಟ್ಟ ತಕ್ಷಣ ನೀವು ನಾವು ಯೂಟ್ಯೂಬ್ ಮುಂಕೋಂಗಿಲ್ಲ ಅಂತೇನಿಲ್ಲ ಸತ್ಯವನ್ನ ಹೇಳಲಿಕ್ಕೆ ಯಾವ ಕಾನೂನು ಅಡ್ಡಿ ಬರಲ್ಲ ಸತ್ಯವನ್ನ ಬಿಟ್ಟು ಮತ್ತೊಂದು ಮಾತಾಡಬಾರ್ದು ಅಂತ ಹೇಳೋದಷ್ಟೇನೆ ಮಾನ್ಯ ನ್ಯಾಯಾಲಯಗಳ ಆಗ್ರಹ ಇಲ್ಲಿ ನೀವು ಮಾತಾಡೋದಿದ್ರೆ ಏನೇನೋ ಮಾತಾಡಬಾರ್ದು ಅಷ್ಟೇ ನೀವು ಸೌಜನ್ಯಗಳ ವಿಚಾರ ಮಾತಾಡಲೇಬಾರ್ದು ಅಂತ ಯಾವ ನ್ಯಾಯಾಲಯ ಹೇಳುತ್ತೆ ಯಾವ ಕ ನ್ಯಾಯಾಧೀಶರು ಆರ್ಡರ್ ಮಾಡ್ತಾರೆ ಯಾಕೆ ಅವ್ರಿಗೆ ಕಾನೂನು ಗೊತ್ತಿಲ್ವಾ ಸಂವಿಧಾನ ಗೊತ್ತಿಲ್ವಾ ನಮ್ಮ ರೈಟ್ಸ್ ಬಗ್ಗೆ ಗೊತ್ತಿಲ್ವಾ ರೈಟ್ ಟು ಇನ್ಫಾರ್ಮೇಶನ್ ಬಗ್ಗೆ ಅವ್ರು ತಿಳುವಿಲ್ಲ ಅಂತನಾ ಅಥವಾ ಮಾಧ್ಯಮಗಳ ಒಂದು ಹಕ್ಕಿನ ಬಗ್ಗೆ ಅವ್ರಿಗೆ ಅರಿವಿಲ್ಲ ಅಂತನಾ ಎಲ್ಲವೂ ಅವ್ರಿಗೆ ಅರಿವಿರುತ್ತೆ ಅವ್ರು ಕೊಡೋದು ಇಂಜೆಕ್ಷನ್ ಆಗ್ಲಿ ಮತ್ತೊಂದಾಗ್ಲಿ ಸುಳ್ಳು ತಟುವಟಗಳನ್ನ ಹರಡಬೇಡಿ ಒಬ್ಬ ವ್ಯಕ್ತಿಯ ಮಾನ ಮರ್ಯಾದೆಯನ್ನ ಸುಮ್ ಸುಮ್ಮನೆ ಹರಾಜಾಕ್ಬೇಡಿ ಅಂತ ಹೇಳುವಂಥದ್ದು ಅಷ್ಟೇನೆ ಕಾನೂನಿನ ಆಶಯ ಆದ್ರೆ ನೀವು ಮರ್ಡರ್ ಮಾಡಿರ್ತೀಯ ಅಥವಾ ಯಾರಿಗೋ ಸಾಲ ಕೊಟ್ಟು ಇಪ್ಪತ್ನಾಲ್ಕು ಪರ್ಸೆಂಟು ಮೂವತ್ತು ಪರ್ಸೆಂಟು ಬಡ್ಡಿನ ಕಲೆಕ್ಟ್ ಮಾಡ್ತಿದ್ದೀಯಾ ಅದನ್ನ ಹೇಳಲಿಕ್ಕೆ ನನ್ಗೇನ್ ತೊಂದರೆ ಇದೆ ದಾಖಲೆಗಳಿದ್ದಾಗ ಕೋರ್ಟ್ ಕೇಳೋದು ದಾಖಲೆ ಬೇರೆ ಏನು ಕೇಳಲ್ಲ ನೈತಿಕತೆಯನ್ನು ಕೇಳಲ್ಲ ಮೌಲ್ಯಗಳನ್ನು ಕ ಪ್ರದರ್ಶನ ಮಾಡೋದನ್ನು ಕೇಳಲ್ಲ ದಾಖಲೆ ಕೊಡು ಸ್ವಾಮಿ ದಾಖಲೆಗಳು ಹೇಳ್ತಾ ಇದ್ದಾವೆ ನಾನು ಹೇಳ್ತಾ ಇಲ್ಲ ಅಂತ ಹೇಳಲಿಕ್ಕೆ ಯಾವ ಯೂಟ್ಯೂಬರ್ಗೂ ಕೂಡ ಪ್ರಾಬ್ಲಮ್ ಇಲ್ಲ ನಾನು ಎಲ್ಲ ಯೂಟ್ಯೂಬರ್ಸ್ಗೂ ಹೇಳೋದೇನು ಅಂತಂದರೆ ನಾವು ಸತ್ಯಸಂದ್ರಾಗಿ ಸತ್ಯಕ್ಕೆ ಬದ್ಧವಾಗಿ ವಿಚಾರಗಳನ್ನು ಮಾಡಬೇಕು ಮಾಡದಿದ್ರೂ ನಡೀತದೆ ನಮಗೆ ತುಂಬ ಲೈಕ್ಸ್ ಬರಬೇಕು ಅಂತ ಹೇಳೋ ಕಾರಣಕ್ಕೆ ಯೂಟ್ಯೂಬ್ ಮಾಡುವಂಥದ್ದಲ್ಲ ಜನರನ್ನ ಜಾಗೃತಿಗೊಳಿಸಲಿಕ್ಕೆ ಜಾಗೃತರನ್ನಾಗಿ ಮಾಡಲಿಕ್ಕೆ ಸತ್ಯವನ್ನ ಎತ್ತಿ ಹಿಡಿಯಲಿಕ್ಕೆ ಮತ್ತೆ ಇರುವಂತಹ ಸತ್ಯಪರ ಅಂಗಗಳೇನಿದೆ ಸಂಸ್ಥೆಗಳಿದೆ ಅವರಿಗೆ ಸಪೋರ್ಟಿವ್ ಆಗಿರಲಿಕ್ಕೆ ನಾವು ಈ ಕೆಲಸಗಳನ್ನ ಮಾಡಬೇಕು ಮಾಧ್ಯಮದವರು ಮಾಧ್ಯಮ ನಮ್ಮ ಪ್ರಜಾತಂತ್ರದ ನಾಲ್ಕನೇ ಭಾಗ ಅಂಗ ಅಂತ ನಾವೇ ಅದೆಲ್ಲೂ ಬರ್ಕೊಂಡಿಲ್ಲ ಘೋಷಿಸ್ಕೊಂಡಿರುವಂಥದ್ದು ನಾವು ನಾವೇ ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ ಅಂದ್ರೆ ಅದಕ್ಕೊಂದು ಸ್ಥಾನಮಾನ ಇದೆ ಅದನ್ನು ನಾವು ಕಳಿಬಾರ್ದು ಅಷ್ಟೇ ಇದ್ರ ಜೊತೆಯಲ್ಲಿ ಇನ್ನೊಂದೇನಂತಂದ್ರೆ ಇವತ್ತು ನಿಮ್ಗೆ ಸ್ಟೇಟ್ ಅಂದ್ರೆ ನೀವು ಯಾರು ಕೆಲಸನೇ ಮಾಡಬಾರ್ದು ಅಂತಂದ್ರೆ ಇನ್ನೊಂದು ಯೂಟ್ಯೂಬ್ ಮಾಡ್ಕೊಳ್ಳಕ್ಕೆ ಎಷ್ಟೊತ್ತಿದೆ ಇವತ್ತು ಆಗ್ಬೇಕಾಗಿದೆ ಅದೇನೆ ಇವತ್ತು ಒಳ್ಳೇದಾಯಿತು ಅಂದ್ಕೊಂಡು ಎಲ್ಲರೂ ಕೂಡ ಒಂದೊಂದು ಯೂಟ್ಯೂಬ್ ಮಾಡ್ಬೋದು ಸತ್ಯ ಗೊತ್ತಿದ್ದವರೆಲ್ಲರೂ ಕೂಡ ಮಾತಾಡ್ಬೇಕು ಯಾಕಂದ್ರೆ ನಮ್ಗೆ ಒಂದೇ ಒಂದು ಮಾರ್ಗ ಇವತ್ತು ತಂತ್ರಜ್ಞಾನವನ್ನ ಬಳಸ್ಕೊಂಡು ಎಲ್ಲರತ್ರ ಎಲ್ಲರೂ ಎಲ್ಲರ ಕಡೆಗೂ ಸತ್ಯವನ್ನ ಹರಡುವಂತ ಕೆಲಸವನ್ನ ಮಾಡ್ಬೇಕು ಎಲ್ಲರೂ ಈಗ ಕೋರ್ಟಿಂದ ಆದೇಶ ತಂದ ತಕ್ಷಣ ಇವರೆಲ್ಲ ಮುಚ್ಕೊಂಡ್ಬಿಡ್ತಾರೆ ಅಂತ ಹೇಳೋ ಭ್ರಮೆ ಯಾರಿಗಾದ್ರು ಇರುತ್ತಾ ಬಿಟ್ಬಿಡ್ಬೇಕಂತ ತಮ್ಮ ಬಲಹೀನತೆಯನ್ನ ಅಷ್ಟೇ ಪ್ರದರ್ಶನ ಮಾಡ್ದಂಗ ಇದು ಒಬ್ಬ ಯೂಟ್ಯೂಬರ್ಗಳಿಗೆ ಎದುರ್ಕಂಡಿದ್ದೀನಿ ಅಂತ ಹೇಳೋದಂತಲ್ಲ ಎಲ್ಲ ಕಡೆ ಪ್ರೊಟೆಕ್ಷನ್ ಹಾಕೊಂಡ ತಕ್ಷಣ ಪ್ರೊಟೆಕ್ಟ್ ಆಗ್ತಾರ ಆಗಲ್ಲ ಪ್ರೊಟೆಕ್ಷನ್ ಸಿಗಲ್ಲ ಅನೈತಿಕ ಮಾರ್ಗದಲ್ಲಿದ್ದವನಿಗೆ ಯಾವತ್ತೂ ಪ್ರೊಟೆಕ್ಷನ್ ಸಿಗಲ್ಲ ಕಾನೂನು ಬಾಹಿರವಾಗಿರುವಂಥ ವ್ಯಕ್ತಿಯ ಮುಖವಾಡಗಳು ಯಾವ ಇವತ್ತಲ್ಲ ನಾಳೆ ಬಹಿರಂಗ ಆಗಲೇಬೇಕು ಸತ್ಯ ಇದು ಹಾಗಾಗಿ ನಿಮ್ಮ ಯೂಟ್ಯೂಬನ್ನು ನಾನು ಮುಚ್ಚಿಸೋದೆ ಇನ್ನೊಬ್ರು ಮುಚ್ಚಿದ್ರೆ ಅದು ಇನ್ನೊಂದು ಗಳಿಗೆಯಲ್ಲಿ ಬೇರೆ ಅವತಾರದಲ್ಲಿ ಬರುತ್ತೆ ಈಗ ಅವತಾರಗಳನ್ನೇ ಎತ್ತುತ್ತಾ ಇದ್ದಾರೆ ಕೆಲವರು ಹೊಸ ಹೊಸ ಅವತಾರಗಳು ನನಗಂತೂ ಇಷ್ಟ ಆಯ್ತು ಇದು ಜಾಗೃತಿಗೊಳಿಸುವಂತಹ ರೀತಿ ಬೇರೆ ಬೇರೆ ರೀತಿಯಾದ ಅವತಾರಗಳನ್ನ ಎತ್ತುತ್ತಾರೆ ಹೌದು ಕೋರ್ಟಿಗೆ ಬೇಕಾಗಿದ್ದೇನು ವಿವೋ ಅನ್ನುವಂಥದ್ದು ಬ್ಯಾನ್ ಮಾಡಿದ್ರೆ ವಿವೋ ಪ್ಲಸ್ ಅಂತ ಹಾಕತ್ತೀನಿ ನಾನು ವಿವೋ ಪ್ಲಸ್ ಮೇಲೆ ಯಾವುದೇ ತರ ಇಂಜಂಕ್ಷನ್ ಇಲ್ಲ ಯಾವುದೇ ತರದ ತಡೆ ಇಲ್ಲ ಮತ್ತೆ ನೀವು ಅದ್ರ ವಿರುದ್ಧ ಹೋಗಬೇಕು ಇದೇ ಕೆಲಸ ಮಾಡ್ಬೇಕಾಗತ್ತೆ ಅವಿವೇಕಿಗಳು ಸ್ಥಿತಪ್ರಜ್ಞರಾಗಿರು ಎಲ್ಲವನ್ನ ಕಾನೂನಿನ ಗಮನಕ್ಕೆ ಕೊಟ್ಬಿಟ್ಟು ಆರಾಮಾಗಿ ಇರುವಂತದ್ನಾದ್ರು ಮಾಡ್ಬೇಕು ಮತ್ತೆ ಕಾನೂನನ್ನ ಬಿಟ್ಟು ಹೇಳೋದಾದ್ರೆ ಕೆಲವೊಂದು ವ್ಯಕ್ತಿತ್ವಗಳಿಗೆ ಈ ದೇಶದಲ್ಲಿ ಅಪಾರವಾದ ಮಾನ್ಯತೆ ಇದೆ ಯಾರಿಗೆ ಈ ಸೈಂಟ್ಲಿ ಅಂತ ಕರಿತೀವಲ್ಲ ಯಾರ ಫಾಲೋವರ್ಸ್ ಅಂತರಂತೆ ಬದುಕುವಂಥವ್ರು ಧರ್ಮದ ಮುಂಚೂಣಿಯಲ್ಲಿ ನಿಲ್ಲುವಂಥವ್ರು ಧರ್ಮವನ್ನು ಹೇಳುವಂಥವ್ರು ಪ್ರಚಾರಕರು ಧರ್ಮ ಪ್ರಚಾರಕರು ಮೌಲ್ಯಗಳನ್ನ ಹೇಳುವಂಥವ್ರು ಇವರುಗಳಿಗೆ ಒಂದು ವಿಶೇಷವಾದಂತ ಮನೋಸ್ಥಿತಿ ಇರುತ್ತೆ ಮನಸ್ಥಿತಿ ಇರಬೇಕು ಕೂಡ ಇಲ್ದಿದ್ರೆ ಅವರು ದೇ ಆರ್ ಅನ್ಫಿಟ್ ಟು ಬಿಕಮ್ ರಿಲಿಜಿಯಸ್ ಲೀಡರ್ಸ್ ರಿಲಿಜನ್ನ ತಪ್ಪುದಾರಿಗೆ ತಗೊಂಡೋಗುವಂಥವ್ರು ಆಗ್ಬಿಡ್ತಾರೆ ಅವ್ರ ಬಾಯಿಯಿಂದ ಉತ್ತಮವಾದ ಮಾತುಗಳು ಬರಬೇಕಾಗತ್ತೆ ಅವರ ಕೃತಿಗಳು ಒಳ್ಳೇದಿರ್ಬೇಕಾಗತ್ತೆ ಮನಸ್ಸಿನಲ್ಲಿ ಉತ್ತಮ ಆಲೋಚನೆಗಳಿರ್ಬೇಕಾಗುತ್ತೆ ಪ್ರವಾಹ ಬರ್ತಿದ್ರೂ ಕೂಡ ಒಂದು ಸ್ಥಿತ ಪ್ರಜ್ಞೆಯಲ್ಲಿ ಕೂತ್ಕೊಳ್ಳುವಂಥದ್ದು ಮಾಡುವುದನ್ನ ಈ ಧಾರ್ಮಿಕ ಮುಖಂಡರುಗಳು ಮಾಡಲೇಬೇಕು ಅವ್ರು ಯಾವ ಧರ್ಮದವರು ಸರಿ ಇಲ್ದಿದ್ರೆ ಆ ಧರ್ಮಕ್ಕೆ ಅವರು ಕಳಂಕವನ್ನೇ ತರ್ತಾರೆ ಬಲಹೀನರು ಅಂತ ಅನಿಸ್ಕೊಳ್ತಾರೆ ಅಪಪ್ರಚಾರ ಅಂತ ಅಲ್ಲ ಯಾರೂ ಕೂಡ ನೋಡಿ ಹಿನ್ನೆಲೆ ತೆಗೆದು ನೋಡಿ ಯಾವುದೇ ಧರ್ಮದಲ್ಲಿ ಯಾರು ಕೂಡ ಶ್ರೀಕೃಷ್ಣನ ಆದಿಯಾಗಿ ಯೇಸುವಿನ ಆದಿಯಾಗಿ ಯಾರೆಲ್ಲರೂ ಕೂಡ ಅಪಪ್ರಚಾರಗಳು ಬಂದಾಗ ಯಾರು ಜಗ್ಲಿಲ್ಲ ಬಂತು ಶ್ರೀಕೃಷ್ಣನ್ಗೂ ಬಿಡದೆ ಬಂತು ಆದ್ರೆ ಆತ ಜಗ್ಲಿಲ್ಲ ಅದು ಹಾಗೆ ಕಳೆದೋಯ್ತಲ್ವಾ ಆತನ ಕೃತಿಗಳ ಮೂಲಕ ಆತನ ಮಾತುಗಳ ಮೂಲಕ ಆತನ ಸನ್ನಡತೆಯ ಮೂಲಕ ಕಳ್ಕೊಳ್ಳುತ್ತೆ ನೀವು ಮಾಡೋದ್ನೆಲ್ಲ ನಾಚಾರಗಳು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇಲ್ಕೊಂಡು ಯಾವುದೋ ಒಂದು ಕಾನೂನನ್ನು ಬಳಸಿ ಒಂದು ಸ್ಟೇ ತಂದೆ ಇಟ್ಟಿಗೆ ಒಳ್ಳೆ ಹೆಸರು ಬಂದ್ಬಿಡುತ್ತೆ ಅಂತಲ್ಲ ಜನರು ಮತ್ತೆ ವ್ಯಗ್ರರಾಗ್ತಾರೆ ಮತ್ತಷ್ಟು ರುಚಿ ಹೇಳ್ತಾರೆ ಒಂದು ಆಂದೋಲನ ಸೃಷ್ಟಿ ಆಗುತ್ತೆ ಒಂದು ಸ್ಟೇ ಮತ್ತೊಂದು ಆಂದೋಲನಕ್ಕೆ ದಾರಿ ಮಾಡಿಕೊಡುತ್ತೆ ಅದನ್ನು ಯಾವುದೇ ಕಾನೂನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ ದಿಸ್ ಈಸ್ ವಿತ್ ದ ಬೆಸ್ಟ್ ಇಂಟ್ರೆಸ್ಟ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಇನ್ ದ ಬೆಸ್ಟ್ ಇಂಟ್ರೆಸ್ಟ್ ಆಫ್ ಅಪ್ ಲಿಫ್ಟಿಂಗ್ ಟ್ರೂತ್ ಹೋಲ್ಡಿಂಗ್ ದ ಟ್ರೂತ್ ಅನ್ನುವಂಥದ್ದು ನಮ್ಮ ಕೆಲಸ ಇಲ್ಲದೆ ಸಲ್ದ ಇರುವಂತಹ ಕೆಲಸ ವಿಚಾರಗಳನ್ನು ಹರಡಲಿಕ್ಕೆ ನಾನು ನಾವಿಲ್ಲ ಯೂಟ್ಯೂಬರ್ಸ್ ಕೂಡ ಇಲ್ಲ ಇರಬಾರ್ದು ಕೂಡ ಹಾಗಿದ್ದಾಗ ಕೆಲವೊಬ್ಬರು ಕೆಲವ್ರು ನನ್ನ ಆರೋಪಿಗಳನ್ನ ನಾನು ನೋಡಿದೆ ಅವರು ಮಾಡಿದ್ದು ಅವ್ರಿಗೇ ಗೊತ್ತಿರುತ್ತೆ ಇಡೀ ಪ್ರಪಂಚಕ್ಕಿಂತ ಹೆಚ್ಚಾಗಿ ಆತನಿಗೆ ಗೊತ್ತಿರುತ್ತೆ ತನ್ನ ಪಾಲ್ ಎಷ್ಟಿದೆ ತನ್ನ ಮನೆಯವರ ಪಾಲ್ ಎಷ್ಟಿದೆ ಅಂತ ಹೇಳುವಂಥದ್ದು ಗೊತ್ತಿರುತ್ತೆ ತಾನು ನಿಜವಾಗ್ಲೂ ಮಾಡಿದ್ದೇನೆ ಅಂತ ಅನ್ಸುತ್ತೆ ಅನ್ಕೊಂಡಿರ್ತಾನೆ ಹಾಗಾಗಿ ನಮ್ಮ ಕಾರ್ಯಕ್ರಮಗಳು ನ್ಯಾಯಬದ್ಧವಾಗಿ ನಡೀತಿದ್ದಾಗ ಅದಕ್ಕೆ ವಿರುದ್ಧವಾಗಿ ಕೆಲವರು ನಿಂತ್ಕೊಂಡಿದ್ದ ನಿಂತ್ಕೊಂಡಿದ್ದೇ ಇಲ್ಲ ಅದನ್ನು ನಾನು ಗಮನಿಸಿದ್ದೇನೆ ನನಗೆ ಅವರನ್ನು ಓಲೈಸುವಂಥದ್ದಲ್ಲ ಆದರೆ ನಾವು ಯಾವತ್ತೂ ಕೂಡ ಅಪರಾಧದ ವಿರುದ್ಧ ಇರುತ್ತೇವೆ ಹೊರ್ತು ಅಪರಾಧಿಯ ವಿರುದ್ಧ ಅಂತಲ್ಲ ಅಪರಾಧಗಳ ವಿರುದ್ಧ ಅಪರಾಧಕ್ಕೆ ನಾವು ಶಿಕ್ಷೆಯನ್ನು ಕೊಡಿಸೋದ್ರ ಮೂಲಕ ಒಂದು ಪನಿಟಿವ್ ಆ್ಯಕ್ಷನ್ಸ್ ಮೂಲಕ ಆತನನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಅಂತ ನಂಬ್ಕೊಂಡಿರುವಂಥದ್ದು ಬೇರೆ ಯಾವುದೇ ಮಾರ್ಗ ಅಲ್ಲ ಆತನ ಹೀನಾಯ ಮಾನವಾಗಿ ಬೈಯೋದ್ರಲ್ಲಿ ಏನಿಲ್ಲ ಅದನ್ನ ಬಟ್ಟೆ ಬಿಚ್ಚೋದ್ರಲ್ಲಿ ಹೊಡೆಯೋದ್ರಲ್ಲಿ ಅಲ್ಲ ಸಂವಿಧಾನಾತ್ಮಕವಾಗಿ ಆತನಿಗೆ ಶಿಕ್ಷೆಯನ್ನು ಅಷ್ಟೇ ನನ್ನ ಕೆಲಸ ಆಗಬೇಕು ಅಂತ ನಾವು ಯೋಚನೆ ಮಾಡ್ತೀವಿ ಯೂಟ್ಯೂಬರ್ಸು ಕೂಡ ಇವತ್ತು ಮಾತಾಡಬೇಕಾದ್ರೆ ಸಂವಿಧಾನಾತ್ಮಕವಾಗಿ ಮಾತನಾಡುವಂಥದ್ದು ಸಂವಿಧಾನಾತ್ಮಕವಾಗಿ ಟೀಕಿಸುವಂಥದ್ದು ಸತ್ಯಗಳನ್ನು ಇಡುವಂಥದ್ದು ದಾಖಲೆಗಳನ್ನು ಇಟ್ಟು ಮಾತನಾಡುವಂಥದ್ದು ಮಾಡಿದ್ರೆ ಯಾರೂ ಭಯಪಡಬೇಕಾಗಿಲ್ಲ